ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನವೇ ಲೀನವಾದಿರ ಲಿಂಗದೇವನಲ್ಲಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನವೇ ಲೀನವಾದಿರ ಲಿಂಗದೇವನಲ್ಲಿ. ವಿಶ್ವಧರ್ಮದ ವಿಸ್ತಾರ ತಿಳಿಸಿ, ಮಾನವತೆಗೆ ಮಹತ್ವ ಕೊಡಿಸಿ, ಬಸವ ಧರ್ಮ ಪ್ರಣತೆಯುರಿಗೆ ತವ ತಪದ ತೈಲ ಸುರಿಸಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನವೇ ಲೀನವಾದಿರ ಲಿಂಗದೇವನಲ್ಲಿ. ಸತ್ಯ ಶರಣ ಸಂದೇಶವನ್ನು ಈ ಜಗದಿ ಬಿತ್ತಿ ಬೆಳೆಸಿ, ಉತ್ತುಂಗಕ್ಕೇರಿಸಿದೆ ಬಸವ ಧರ್ಮದ ಕಳೆಕಿತ್ತು ಹಸನುಗೊಳಿಸಿ, ಜಂಗಮತ್ವವನ್ನು ಅಂಗವಿಸಿ ಲಿಂಗದ ನಿಜವ ತಿಳಿಸಿ, ಲಿಂಗಾಂಗ ಸಮರಸದ ಸಿಹಿಜೇನು ಬಸವಡ ಭಕ್ತ ಜನಕ್ಕೆ ನೀಡಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನವೇ ಲೀನವಾದಿರ ಲಿಂಗದೇವನಲ್ಲಿ. ಬಸವನು ಸಿರು ಜಗದೊಳಗೆ ಹರಿಸಿ ಜನ ಜಾಗೃತವಾಗೊಳಿಸಿ, ಹರಿದು ಹಂಚಿದ ಧರ್ಮಶಕ್ತಿಯ ಹೊಸೆದು ನುರಿಗೊಳಿಸಿ, ಬಸವಣ್ಣರೈಕ್ಯ ಕೂಡಲ ಸಂಗಮದ ಧರ್ಮಕ್ಷೇತ್ರದಲ್ಲಿ ಒಂದುಗೂಡಿಸಿದೆ ಬಸವ ಭಕ್ತರನು ಶರಣ ಮೇಳದಲ್ಲಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನವೇ ಲೀನವಾದಿರ ಲಿಂಗದೇವನಲ್ಲಿ. ಬಸವ ಸಂದೇಶಕ್ಕೆ ಚ್ಯುತಿವ ತರುವ ಮಠಗಳಿಗೆ ದಿಟದಿ ನುಡಿದೆ. ಜಾತಿ ನಂಬಿಕೆಯ ಭೂತವಿಳಿದ ನೀತಿ ಸೂತ್ರ ತಿವಿದೆ. ಸುತಿ ನಿಂದ್ರೆಗೆ ಏನೊಂದು ಬರಲಿ ನೆಲೆಸಿತ್ತು ಕ್ಷೇಮ ಮೊಗದಿ. ಧರ್ಮದ ಮಮತೆ ಎದೆ ತುಂಬಿತ್ತು ಅವನಾವ ಬಲ್ಲ ಜಗದಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನವೇ ಲೀನವಾದಿರ ಲಿಂಗದೇವನಲ್ಲಿ. ನಡೆ ನುಡಿಗಳಲ್ಲಿ ಹುದುಗಿತ್ತು ಸರ್ವಧರ್ಮ ಪ್ರೀತಿ, ಹೃದಯಾಂತರಾಳದಲ್ಲಿ ಮಿಡಿಯುತ್ತಿತ್ತು ಜಗಕ್ಕೆ ಬಯಸಿ ಶಾಂತಿ. ಅಂದು ಬಂತು ಹಿರಿಯೂರಿನಿಂದ ಬರ ಸಿಡಿಲಿನಂತ ಸುದ್ದಿ, ಕೇಳಿದೊಡನೆ ಒಗೆದಂತೆ ಆಯ್ತು ಕುದಿ ಸುಣ್ಣದೊಳಗೆ ಎದ್ದಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನವೇ ಲೀನವಾದಿರ ಲಿಂಗದೇವನಲ್ಲಿ.
ಇನ್ನೆಲ್ಲಿ ದೊರೆಯಬಹುದಣ್ಣ ಆ ನಿಮ್ಮ ದಿವ್ಯ ಮೊಗದ ಕಾಂತಿ? ಇನ್ನಾರು ತಿಳಿಸಬಹುದಯ್ಯ ಗುರುವೆ ನಿರ್ಭಯದ ಧರ್ಮ ಕ್ರಾಂತಿ? ಗುರುವೆ ಬಾರೋ ಜಗದೊಡೆಯ ಬಾರೋ ನಾ ಕರೆವೆ ಕೈಯ ಮಾಡಿ, ಬಸವಳಿದು ನಿಂತ ಈ ಬಸವದಳದ ಭಕ್ತರಿಗೆ ವರವ ನೀಡಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನ ವಿಲೀನವಾದಿರ ಲಿಂಗದೇವನಲ್ಲಿ. ಮಂಗಳಾಂಗ ಗುರುಲಿಂಗಾನಂದರೇ ಮಾಯವಾದಿರೆಲ್ಲಿ, ಓ ವಿಶ್ವಚೇತನ ವಿಲೀನವಾದಿರ ಲಿಂಗದೇವನಲ್ಲಿ. ಓ ವಿಶ್ವಚೇತನ ವಿಲೀನವಾದಿರ ಲಿಂಗದೇವನಲ್ಲಿ. ಜೈ ಗುರು ಬಸವೇಶ್ವರ.